ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೆ, ಇಲ್ಲಿವರೆಗೂ ಒಂದು ಲೆಕ್ಕ, ಇನ್ನು ಮುಂದೆ ಮತ್ತೊಂದು ಲೆಕ್ಕ. ಈ ಡೈಲಾಗ್ನ ನೀವೆಲ್ಲ ಕೇಳಿರ್ತೀರಿ. ಆದರೆ ಈಗ ಬಿಹಾರದಲ್ಲಿ ನಡೀತಾ ಇರುವಂತಹ ರಾಜಕೀಯಕ್ಕೆ ಈ ಡೈಲಾಗ್ ಸಖತ್ತಾಗಿ ಸೂಟ್ ಆಗುತ್ತೆ. ಇಷ್ಟು ದಿನ ನರೇಂದ್ರ ಮೋದಿಯನ್ನ ಬೈಕೊಂಡು ಓಡಾಡ್ತಾ ಇದ್ದ, ಬಿಜೆಪಿ ವಿರುದ್ಧ ಮೈತ್ರಿಕೂಟವನ್ನು ಕಟ್ಟಿದ್ದ, ವಿರೋಧ ಪಕ್ಷಗಳ ಮೈತ್ರಿಕೂಟದ ಮುಂದಿನ ಪ್ರಧಾನಿ ಅಂತಲೇ ಬಿಂಬಿತವಾಗ್ತಿದ್ದ ನಿತೀಶ್ ಕುಮಾರ್ ಈಗ ಮತ್ತೆ ಬಿಜೆಪಿ ಪಾಳೆಯವನ್ನ ಸೇರಿದ್ದಾರೆ. ಅಲ್ಲದೆ ಮುಂದೆ ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ NDA ಮಿತ್ರ ಪಕ್ಷವಾಗಿ ಕಾರ್ಯನಿರ್ವಹಿಸಲಿದ್ದಾರೆ. ಈಗಾಗಲೇ ಸೀಟು ಹಂಚಿಕೆ ವಿಷಯ ಕೂಡ ಮುಗಿದಿದೆ ಅಂತ ಹೇಳಲಾಗ್ತಾ ಇದೆ. ಹೀಗೆ ಕೆಲವೇ ಕೆಲವು ದಿನಗಳ ಹಿಂದಿದ್ದ ರಾಜಕೀಯವನ್ನ ಮಗುಚಿ ಹಾಕಿ ಬಿಹಾರದಲ್ಲಿ ಮಿಂಚಿನ ಸಂಚಾರವನ್ನು ಉಂಟು ಮಾಡಿದ್ದು ಅದ್ಯಾವ ಕಾರಣ? ಅಲ್ಲಿ modi ಮ್ಯಾಜಿಕ್ಕಿಗೆ ನಿತೀಶ್ ಸುಸ್ತಾಗಿ ಹೋದ್ರ? ಹಿಂದುಳಿದ ವರ್ಗಗಳ ಮತಗಳ ಅಸ್ತ್ರವನ್ನ ಬಿಡ್ತಿದ್ದ ಬಿಹಾರದ ಮಹಾಗಠಬಂಧನ್ ನಾಯಕರಿಗೆ modi ಕೊಟ್ಟ ತಿರುಗೇಟು ಹೇಗಿತ್ತು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ರಾಜಕಾರಣ ಅನ್ನೋದು ನಿಂತ ನೀರಲ್ಲ. ಅಲ್ಲಿ ಪ್ರತಿ ಕ್ಷಣವೂ ಹೊಸದು ಕಾಣಿಸ್ಕೊಳ್ತಲೇ ಇರುತ್ತೆ. ಇಂದು ಜೊತೆಗಿದ್ದವರು ನಾಳೆ ಬೇರೆ ಆಗಿರ್ತಾರೆ. ರಾತ್ರಿ ಒಟ್ಟಿಗೆ ಊಟ ಮಾಡಿ ಮನೆಗೆ ಹೋದ್ರೆ ಬೆಳ್ಳಂಬೆಳಗ್ಗೆ ಬೇರೆ ಬೇರೆ ಪಕ್ಷದಲ್ಲಿ ಕಾಣಿಸ್ಕೊಳ್ತಾರೆ. ಸದ್ಯ ಬಿಹಾರದ ರಾಜಕಾರಣದಲ್ಲೂ ಅದೇ ಆಗ್ತಾ ಇದೆ. ಕೆಲವೇ ದಿನಗಳ ಹಿಂದೆ ದೆಹಲಿಯಲ್ಲಿ ನಿಂತು ಬಿಜೆಪಿ ಪಕ್ಷದ ವಿರುದ್ಧ ಹೆಂಗೆಲ್ಲ ರಣತಂತ್ರವನ್ನ ಮಾಡಬೇಕು, ಮೋದಿಯವರನ್ನ ಸೋಲ್ಸೋದಕ್ಕೆ ಯಾವೆಲ್ಲ ತಂತ್ರಗಾರಿಕೆಯನ್ನ ಕೈಗೊಳ್ಳಬೇಕು ಅಂತ ಮಾತಾಡಿದ್ದ ನಾಯಕರಲ್ಲಿ ನಿತೀಶ್ ಕುಮಾರ್ ಕೂಡ ಒಬ್ರು. ಆದರೆ ಈಗ ಬದಲಾದ ರಾಜಕೀಯ ಪರಿಸ್ಥಿತಿಯಲ್ಲಿ ನಿತೀಶ್ ಕುಮಾರ್ ಮಹಾಗಠಬಂಧನ್ ಬಿಟ್ಟು ಮತ್ತೆ NDA ತೆಕ್ಕೆಗೆ ಜಾರಿದ್ದಾರೆ. ಈ ಮೂಲಕ 1.5 ವರ್ಷಗಳ ಹಿಂದಿನ ಮುನಿಸು ಕರಗಿ ಮತ್ತೆ JDU ಹಾಗೂ ಬಿಜೆಪಿಗಳು ಒಂದಾಗಿವೆ. ಇಲ್ಲಿ ಇಂಥದ್ದೊಂದು ಭಾರಿ ಬದಲಾವಣೆಗೆ ಕಾರಣ ಆಗಿದ್ದು ಅದೊಂದೇ ಒಂದು ಮಾಸ್ಟರ್ ಸ್ಟ್ರೋಕ್ ಅಂದ್ರೆ ತಪ್ಪಾಗುದಿಲ್ಲ. ಅದರ ಹೆಸರೇ ಭಾರತ ರತ್ನ ಕರ್ಪೂರಿ ಠಾಕೂರ್. ಗೆಳೆಯರೆ, ನಿಮ್ಗೆ ನೆನಪಿರ್ಬೇಕು, ಬಿಹಾರದಲ್ಲಿ ನಿತೀಶ್ ಕುಮಾರ್ ನೇತೃತ್ವದ ಮಹಾಗಠಬಂಧನ್ ಸರ್ಕಾರ ಇದ್ದಕ್ಕಿದ್ದ ಹಾಗೆ ಜಾತಿ ಗಣತಿಯ ಬಗ್ಗೆ ಮಾತಾಡ್ತು. ಅವರು ಆ ರಾಜ್ಯದಲ್ಲಿ ಜನಗಣತಿಯ ಜೊತೆಗೆ ಜಾತಿ ಗಣತಿಯನ್ನು ಕೂಡ ಮಾಡಿಸಿದ್ರು. ಆ ಜಾತಿ ಗಣತಿಯ ವರದಿಯನ್ನ ಕೂಡ ನಿತೀಶ್ ಕುಮಾರ್ ಯಾವುದೇ ಅಂಜಿಕೆ ಇಲ್ಲದೆ ಬಿಡುಗಡೆ ಕೂಡ ಮಾಡಿದ್ರು. ಅದಕ್ಕೆ ಕಾರಣ ಬಿಹಾರದಲ್ಲಿ ಜನರಲ್ ಕ್ಯಾಸ್ಟ್ಗಳಿಗಿಂತಲೂ ಹೆಚ್ಚಾಗಿ ಹಿಂದುಳಿದ ವರ್ಗದ ಮತಗಳಿವೆ ಅಂತ ಬಿಂಬಿಸೋದಾಗಿತ್ತು. ನಾವಿಲ್ಲಿ ಬಿಹಾರದ ಜಾತಿ ಗಣತಿಯ ವರದಿಯಲ್ಲಿ ಯಾವ ಯಾವ ವರ್ಗಗಳು ಯಶಸ್ವಿ ಅನ್ನೋದನ್ನ ನೋಡೋದಾದ್ರೆ, ಬಿಹಾರದಲ್ಲಿ ಒಟ್ಟು 13.07 ಕೋಟಿಯಷ್ಟು ಜನರಿದ್ದಾರೆ. ಅವರಲ್ಲಿ 81.99% ಹಿಂದೂಗಳಿದ್ದು, 17.7% ಮುಸ್ಲಿಮರಿದ್ದಾರೆ. ಇನ್ನು 0.08% ಬೌದ್ಧರು, 0.06% ಕ್ರಿಶ್ಚಿಯನರು ಹಾಗೂ ಇನ್ನುಳಿದ ಜಾತಿಯವರು 14%ರಷ್ಟಿದ್ದಾರೆ ಅನ್ನೋದು ಆ ವರದಿಯಲ್ಲಿ ಬಹಿರಂಗ ಆಗಿದೆ. ಅದರಲ್ಲಿ ಹಿಂದೂಗಳ ಒಳಗೆ 15% ಸಾಮಾನ್ಯ ವರ್ಗ ಇದ್ರೆ, 63.14% ಇತರೆ ಹಿಂದುಳಿದ ವರ್ಗದ ಜನರಿದ್ದಾರೆ. ಇನ್ನು 19.65% ಪರಿಶಿಷ್ಟ ಜಾತಿಯ ಮಂದಿ ಇದ್ರೆ, 1.6% ಪರಿಶಿಷ್ಟ ವರ್ಗದ ಜನ ಬಿಹಾರದಲ್ಲಿ ಇದ್ದಾರೆ. ಅಂದ್ರೆ ಅಲ್ಲಿನ ಜನಸಂಖ್ಯೆಯಲ್ಲಿ OBC ಅತಿ ಹೆಚ್ಚು ಇರೋದು ಗೊತ್ತಾಗ್ತಾ ಇದೆ. ಮಹಾಗಠಬಂಧನ್ ನಾಯಕರು ಬಿಜೆಪಿಯ ವಿರುದ್ಧ ಹರಿಹಾಯೋದು ಹೆಚ್ಚಾಗಿ ಬಿಡ್ತು. ಯಾಕಂದ್ರೆ ಅಲ್ಲಿ ಯಾದವ ಹಾಗೂ OBCಗಳು ತುಂಬಾನೇ ಹೆಚ್ಚಾಗಿರೋದ್ರಿಂದ, ಅದರ ಜೊತೆಗೆ 17% ಮುಸ್ಲಿಮರು ಇರೋದ್ರಿಂದ ಗೆಲುವು ನಮ್ಮದೇ ಅಂತ ಮಹಾಗಠಬಂಧನ್ ನಾಯಕರು ಅಂದ್ಕೊಂಡ್ರು. ಅದು ನಿಜ ಕೂಡ ಆಗಿತ್ತು.
ಯಾಕೆಂದ್ರೆ ತೇಜಸ್ವಿ ಯಾದವ್ ಯಾದವ ಸಮುದಾಯಕ್ಕೆ ಸೇರಿದವರಾದ್ರೆ ನಿತೀಶ್ ಕುಮಾರ್ ಹಿಂದುಳಿದ ವರ್ಗದ ಕೂರ್ಮಿ ಪಂಗಡಕ್ಕೆ ಸೇರಿದವರು. ಇನ್ನು ಮುಸಲ್ಮಾನರು ಕಾಂಗ್ರೆಸ್ ಮತ್ತು ಮಹಾಗಠಬಂಧನ್ ಜೊತೆಯಲ್ಲೇ ಇರ್ತಾರೆ ಅನ್ನೋದು ಸುಳ್ಳೇನೂ ಅಲ್ಲ. ಪರಿಶಿಷ್ಟ ಜಾತಿಯ ಮತಗಳು ಕೂಡ ಮಹಾಗಠಬಂಧನ್ಗೆ ಬರ್ತವೆ. ಹೀಗಿರುವಾಗ ನಾವು ಯಾರಿಗೋ ಹೆದರೋ ಮಾತೇ ಇಲ್ಲ ಅಂತ ಘಟಬಂಧನ್ ನಾಯಕರು ಹೇಳ್ತಿದ್ರು. ಆದರೆ ಇಂಥ ಸಂದರ್ಭದಲ್ಲಿ ಬಿಜೆಪಿ ಕೂಡ ಹಿಂದುಳಿದ ವರ್ಗಗಳ ಮತಗಳನ್ನ ತನ್ನತ್ತ ಸೆಳೆಯೋದಕ್ಕೆ ಮಾಸ್ಟರ್ ಪ್ಲಾನ್ ಒಂದನ್ನು ರೂಪಿಸ್ತು. ಅಲ್ಲಿ ಬಿಹಾರದ ಮಾಜಿ ಮುಖ್ಯಮಂತ್ರಿ, ಹಿಂದುಳಿದ ವರ್ಗಗಳ ನೇತಾರ, ಜನನಾಯಕ ನಿತೀಶ್ ಹಾಗೂ ಲಾಲೂ ಪ್ರಸಾದ್ರಂತ ಸಾಕಷ್ಟು ನಾಯಕರಿಗೆ ಗುರುವಾಗಿದ್ದ ಕರ್ಪೂರಿ ಠಾಕೂರ್ ಅವರಿಗೆ ಭಾರತ ರತ್ನವನ್ನ ಕೊಟ್ಬಿಡ್ತು. ಅಲ್ಲಿಗೆ ಬಿಹಾರದ ಜಾತಿ ಲೆಕ್ಕಾಚಾರಗಳೆಲ್ಲ ಉಲ್ಟಾ ಆಗ್ಬಿಟ್ವು. ಗೆಳೆಯರೆ, ಕರ್ಪೂರಿ ಠಾಕೂರ್ ಅನ್ನುವ ವ್ಯಕ್ತಿತ್ವಕ್ಕೆ ರಾಜಕೀಯ ಲೆಕ್ಕಾಚಾರಗಳನ್ನೇ ಉಲ್ಟಾ ಮಾಡುವ ಶಕ್ತಿ ಇದೆ ಅನ್ನೋದನ್ನ ಬೇಗ ಅರ್ಥ ಮಾಡಿಕೊಂಡಿದ್ದು ಬಿಜೆಪಿ. ಮಹಾಗಠಬಂಧನ ತಂತ್ರಕ್ಕೆ ಪ್ರತಿತಂತ್ರ ಹೂಡೋದಕ್ಕೆ ಪ್ರಯತ್ನ ಪಟ್ಟ ಬಿಜೆಪಿ ಕರ್ಪೂರಿ ಠಾಕೂರ್ರನ್ನ ಮಹಾಸ್ತ್ರವಾಗಿ ಬಳಸಿಕೊಂಡಿದೆ. ಅಂದಹಾಗೆ ಈ ಕರ್ಪೂರಿ ಠಾಕೂರ್ ಅವರ ಬಗ್ಗೆ ತಿಳಿಯದೆ ಹೋದ್ರೆ ಅಲ್ಲಿ ಬಿಜೆಪಿಯ ಪ್ರತಿತಂತ್ರ ಅರ್ಥನೇ ಆಗೋದಿಲ್ಲ. ಹೀಗಾಗಿನೇ ಕರ್ಪೂರಿ ಠಾಕೂರ್ ಅನ್ನೋ ಜನನಾಯಕನ ಬಗ್ಗೆ ಚಿಕ್ಕದಾಗಿ ಒಂದಷ್ಟು ಮಾಹಿತಿಯನ್ನ ನೋಡಿಬಿಡೋಣ. ಅದು 1924ರ ಜನವರಿ 24. ಅವತ್ತು ಬಿಹಾರ್ ಮತ್ತು ಒರಿಸ್ಸಾ ಪ್ರಾಂತ್ಯದ ಪಿತೌಂಜಿಯಾ ಅನ್ನೋ ಗ್ರಾಮದಲ್ಲಿ ಕರ್ಪೂರಿ ಠಾಕೂರ್ ಅವರ ಜನನ ಆಯಿತು. ಆ ಜಾಗವನ್ನ ಇವತ್ತು ಕರ್ಪೂರಿ ಗ್ರಾಮ ಅಂತಲೇ ಕರೆಯಲಾಗುತ್ತೆ. ಅದು ಇವತ್ತಿನ ಬಿಹಾರದ ಸಮಷ್ಟಿಪುರ ಜಿಲ್ಲೆಯಲ್ಲಿದೆ. ಹಿಂದುಳಿದ ಸವಿತಾ ಸಮಾಜಕ್ಕೆ ಸೇರಿದ ಗೋಕುಲ್ ಠಾಕೂರ್ ಹಾಗೂ ರಾಮ್ ದುಲಾರಿ ದೇವಿಯವರ ಮಗನಾಗಿ ಜನಿಸಿದ ಕರ್ಪೂರಿ ಠಾಕೂರ್ ಯುವಕರಾಗಿದ್ದಾಗಲೇ ಮಹಾತ್ಮ ಗಾಂಧಿ ಹಾಗೂ ಸತ್ಯೇಂದ್ರ ಸಿನ್ಹಾ ಅವರ ಪ್ರಭಾವಕ್ಕೆ ಒಳಗಾದರು. ಹೀಗಾಗಿನೇ ಕರ್ಪೂರಿ ಠಾಕೂರ್ ವಿದ್ಯಾರ್ಥಿಯಾದಾಗಿಂದಲೇ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾದರು. ಅವರು ಕ್ವಿಟ್ India ಚಳುವಳಿಯಲ್ಲಿ ಭಾಗವಹಿಸಿದ್ರು. ಹೀಗಾಗಿ ಅವರಿಗೆ 26 ತಿಂಗಳ ಜೈಲು ಶಿಕ್ಷೆಯನ್ನು ಕೂಡ ವಿಧಿಸಲಾಯಿತು. ಆ ಬಳಿಕ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ತು. ಅಷ್ಟಾದರೂ ಕರ್ಪೂರಿ ಲಾಲ್ ಅವರು ಕೇವಲ ಶಾಲಾ ಶಿಕ್ಷಕರಾಗಿ ಮುಂದುವರೆದರೆ ವಿನಃ ಬಿಹಾರದ ಸರ್ಕಾರದ ಭಾಗ ಆಗಲಿಲ್ಲ. ಅಲ್ಲಿ ಅವರಿಗೆ ರಾಜಕೀಯ ಕೂಡ ಇಷ್ಟ ಇರಲಿಲ್ಲ. ಆದರೆ 1952ರ ಚುನಾವಣೆಯಲ್ಲಿ ಕರ್ಪೂರಿ ಠಾಕೂರ್ ಅವರನ್ನು ಸೋಷಿಯಲಿಸ್ಟ್ ಪಕ್ಷದಿಂದ ಚುನಾವಣೆಗೆ ನಿಲ್ಲಿಸಲಾಗಿತ್ತು. ಮೊದಲೇ ಸಮಾಜವಾದಿ, ಹೀಗಾಗಿ ಸೋಷಿಯಲಿಸ್ಟ್ ಪಕ್ಷದ ನಾಯಕರು ಬಂದು ಕೇಳಿದಾಗ ಇಲ್ಲ ಅನ್ನೋ ಮಾತೇ ಇರಲಿಲ್ಲ. ತಾಜ್ಪುರ್ ಕ್ಷೇತ್ರದಿಂದ ಕರ್ಪೂರಿ ಠಾಕೂರ್ ತಮ್ಮ ಮೊದಲ ಪ್ರಯತ್ನದಲ್ಲೇ ವಿಧಾನಸಭೆಗೆ ಆರಿಸಿ ಬಂದರು. ಆ ನಂತರ ಅವರ ಗೆಲುವು ಸುಲಭ ಆಗ್ತಾ ಹೋಯಿತು. ಹೀಗಿರುವಾಗಲೇ 1967ರಲ್ಲಿ ಬಿಹಾರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಜನ ಕ್ರಾಂತಿ ದಳ ಅನ್ನೋ ಒಕ್ಕೂಟ ಸರ್ಕಾರ ಅಧಿಕಾರಕ್ಕೆ ಬಂತು. ಅಲ್ಲಿ ಸಾಕಷ್ಟು ಪಕ್ಷಗಳು ಸೇರಿ ಸರ್ಕಾರ ರಚಿಸಿದ್ವು. ಮಹಾಮಯ ಪ್ರಸಾದ್ ಸಿನ್ಹಾ ಬಿಹಾರದ ಮುಖ್ಯಮಂತ್ರಿ ಆಗಿದ್ರು. ಆ ಸಂದರ್ಭದಲ್ಲಿ ಕರ್ಪೂರಿ ಠಾಕೂರ್ ಬಿಹಾರದ ಶಿಕ್ಷಣ ಮಂತ್ರಿಯಾಗಿ ಕೆಲಸ ಮಾಡಿದ್ರು. ಅಲ್ಲದೆ ಅವತ್ತಿಗೆ ಕರ್ಪೂರಿ ಠಾಕೂರ್ ಬಿಹಾರದ ಉಪಮುಖ್ಯಮಂತ್ರಿ ಕೂಡ ಆಗಿದ್ರು. ಅದಾದ ನಂತರ ಅಂದ್ರೆ 1970ರಲ್ಲಿ ಕರ್ಪೂರಿ ಠಾಕೂರ್ ಬಿಹಾರದ ಮುಖ್ಯಮಂತ್ರಿ ಕೂಡ ಆದ್ರು. ಅಲ್ಲಿ ಕಾಂಗ್ರೆಸ್ಸೇತರ ಸಮಾಜವಾದಿ ಒಬ್ಬರು ಪ್ರಪ್ರಥಮ ಬಾರಿಗೆ ಮುಖ್ಯಮಂತ್ರಿ ಆಗಿದ್ರು. ಅವತ್ತಿಗೆ ಆಡಳಿತದಲ್ಲಿದ್ದ ಕಾಂಗ್ರೆಸ್ ಪಕ್ಷ ಆಂತರಿಕ ಭಿನ್ನಮತದ ಕಾರಣದಿಂದ ಅಲ್ಪಮತಕ್ಕೆ ಕುಸಿತಿತ್ತು. ಹೀಗಾಗಿ ಸೋಷಿಯಲಿಸ್ಟ್ ಪಕ್ಷಕ್ಕೆ ಸರ್ಕಾರ ರಚಿಸುವ ಅವಕಾಶ ಸಿಕ್ತು. ಆಗ ಕರ್ಪೂರಿ ಠಾಕೂರ್ ಡಿಸೆಂಬರ್ 22, 1970ರಿಂದ ಜೂನ್ 2, 1971ರವರೆಗೂ ಬಿಹಾರದ ಮುಖ್ಯಮಂತ್ರಿ ಆಗಿದ್ದರು. 163 ದಿನಗಳ ಕಾಲ ಅಲ್ಲಿ ಮುಖ್ಯಮಂತ್ರಿಯಾಗಿದ್ದ ಕರ್ಪೂರಿ ಠಾಕೂರ್ ಅಷ್ಟೇ ಸಮಯದಲ್ಲಿ ಜನಮೆಚ್ಚುವ ಕೆಲಸವನ್ನ ಮಾಡಿದ್ರು. ಅದಾದ ಬಳಿಕ ಮತ್ತೆ ಕಾಂಗ್ರೆಸ್ ಪಕ್ಷ ಬಿಹಾರದಲ್ಲಿ ಅಧಿಕಾರದ ಚುಕ್ಕಾಣಿಯನ್ನು ನೀಡಿತು. ಹೀಗಾಗಿ ಕರ್ಪೂರಿ ಠಾಕೂರ್ 163 ದಿನಗಳ ನಂತರ ಮುಖ್ಯಮಂತ್ರಿ ಹುದ್ದೆಯನ್ನು ಕಳ್ಕೊಂಡ್ರು. ಅದಾದ ಬಳಿಕ 1975ರಲ್ಲಿ ಭಾರತದಲ್ಲಿ ಅಂದಿನ ಪ್ರಧಾನಿ ಇಂದಿರಾ ಗಾಂಧಿ ಎಮರ್ಜೆನ್ಸಿಯನ್ನು ಘೋಷಣೆ ಮಾಡಿದ್ರು. ಆಗ ಕರ್ಪೂರಿ ಠಾಕೂರ್ ಲೋಕನಾಯಕ ಜಯಪ್ರಕಾಶ್ ನಾರಾಯಣ್ ಅವರ ಜೊತೆಗೂಡಿ ಇಂದಿರಾ ಗಾಂಧಿ ಅವರ ವಿರುದ್ಧ ಹೋರಾಟವನ್ನು ಮಾಡಿದ್ರು. ಆ ನಂತರ ಕರ್ಪೂರಿ ಠಾಕೂರ್ ಜನತಾ ಪಕ್ಷವನ್ನು ಸೇರಿದ್ರು. 1977ರಲ್ಲಿ ನಡೆದ ಚುನಾವಣೆಯಲ್ಲಿ ಜನತಾ ಪಕ್ಷ ಕಾಂಗ್ರೆಸ್ ಅನ್ನು ಸೋಲಿಸಿ ಅಧಿಕಾರಕ್ಕೆ ಬಂತು. ಅಲ್ಲಿ ಕರ್ಪೂರಿ ಠಾಕೂರ್ ಬಿಹಾರದ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದರು. ಆ ನಂತರ ಕರ್ಪೂರಿ ಠಾಕೂರ್ ಬಿಹಾರದಲ್ಲಿನ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿಯನ್ನು ಕೊಡೋದಕ್ಕೆ ಮನಸ್ಸು ಮಾಡಿದ್ರು. ಅಲ್ಲಿ ಒಟ್ಟು 26%ನಷ್ಟು ಮೀಸಲಾತಿಯನ್ನ ಸರ್ಕಾರಿ ಹುದ್ದೆಗಳಲ್ಲಿ ಹಿಂದುಳಿದ ವರ್ಗಗಳಿಗೆ ಕೊಡಲಾಗಿತ್ತು. ಅದರಲ್ಲಿ 12% ಹಿಂದುಳಿದ ವರ್ಗಗಳು ತೆಗೆದುಕೊಂಡ್ರೆ ಇನ್ನು 8% ರಿಸರ್ವೇಶನ್ ಅನ್ನ ಅತಿ ಹಿಂದುಳಿದ ವರ್ಗ ಪಡ್ಕೊಂಡಿತ್ತು. ಹಾಗೆಯೇ 3%ನಷ್ಟು ಮೀಸಲಾತಿ ಮಹಿಳೆಯರಿಗೆ ಸಿಕ್ಕಿದ್ರೆ ಇನ್ನುಳಿದ 3%ನಷ್ಟು ರಿಸರ್ವೇಶನ್ ಆರ್ಥಿಕವಾಗಿ ಹಿಂದುಳಿದ ವರ್ಗದವರಿಗೆ ಕೊಡಲಾಯಿತು. ಇದು ಬಿಹಾರದಲ್ಲಿ ಕರ್ಪೂರಿ ಠಾಕೂರ್ ಅವರ ಜನಪ್ರಿಯತೆಯನ್ನು ಹೆಚ್ಚು ಮಾಡೋದಕ್ಕೆ ಸಹಕಾರಿಯಾಯಿತು. ಅಲ್ಲದೆ ಈ ಕೆಲಸ ಕರ್ಪೂರಿ ಠಾಕೂರ್ ಅವರ ವಿರೋಧಿಗಳು ಉರಿದು ಬೀಳೋದಕ್ಕೆ ಕಾರಣ ಆಯಿತು. ಹೀಗಾಗಿನೇ ಅಲ್ಲಿ ಕರ್ಪೂರಿ ಠಾಕೂರ್ ಅವರನ್ನ ಕೆಳಗಿಳಿಸುವ ಕೆಲಸ ನಡೀತು. ದಲಿತ ಮುಖಂಡ ರಾಮ್ ಸುಂದರ್ ದಾಸ್ ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನಾಗಿ ಮಾಡಲಾಯಿತು. ಹಾಗಾಗಿ ಪಕ್ಷದಲ್ಲಿ ನಡೆದ ಚುನಾವಣೆಯ ಹಿನ್ನೆಲೆಯಲ್ಲಿ ಕರ್ಪೂರಿ ಠಾಕೂರ್ ಹಿನ್ನಡೆಯನ್ನು ಅನುಭವಿಸಿ ಮುಖ್ಯಮಂತ್ರಿ ಗಾದಿಗೆ ರಾಜೀನಾಮೆಯನ್ನು ಕೊಟ್ಟರು. ಅದಾದ ನಂತರ 1980ರಲ್ಲಿ ನಡೆದ ಚುನಾವಣೆಯಲ್ಲಿ ಸಮಷ್ಟಿಪುರ ವಿಧಾನಸಭಾ ಕ್ಷೇತ್ರದಿಂದ ಅಂದಿನ ಜಾತ್ಯತೀತ ಜನತಾ ಪಕ್ಷದಿಂದ ಆರಿಸಿ ಬಂದರು. ಆ ಬಳಿಕ 1985ರಲ್ಲಿ ಸೋನ್ ಬರ್ಸಾ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾದ ಕರ್ಪೂರಿ ಠಾಕೂರ್ ಫೆಬ್ರವರಿ 17, 1988ರಂದು ತಮ್ಮ 64ನೇ ವಯಸ್ಸಿಗೆ ವಿಧಿವಶರಾದರು. ಗೆಳೆಯರ, ಕರ್ಪೂರಿ ಠಾಕೂರ್ ಬಿಹಾರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಹಿಂದುಳಿದ ವರ್ಗಗಳಿಗೆ ಹಾಗೂ ಆರ್ಥಿಕವಾಗಿ ಹಿಂದುಳಿದ ವರ್ಗದವರಿಗೆ ರಿಸರ್ವೇಶನ್ ಅನ್ನ ಕೊಟ್ಟಿದ್ರು. ಹೀಗಾಗಿನೇ ಬಿಹಾರದ ಹಿಂದುಳಿದ ವರ್ಗಗಳು ಅವರನ್ನ ದೇವರಂತೆ ಕಾಣ್ತವೆ, ಅವರನ್ನ ಪ್ರೀತಿಯಿಂದ ಜನನಾಯಕ ಅಂತ ಕರೀತಾರೆ. ಇವತ್ತಿಗೂ ಕೂಡ ಕರ್ಪೂರಿ ಠಾಕೂರ್ ಅನ್ನೋ ಹೆಸರು ಬಿಹಾರದ ಹಿಂದುಳಿದ ವರ್ಗಗಳ ನಡುವೆ ತುಂಬಾನೇ ಶಕ್ತಿಶಾಲಿ ಹೆಸರಾಗಿದೆ. ಅಂತಹ ಕರ್ಪೂರಿ ಠಾಕೂರ್ ಅವರಿಗೆ ಕೇಂದ್ರ ಸರ್ಕಾರ ಭಾರತ ರತ್ನವನ್ನ ಕೊಟ್ರೆ ಅದು ಬಿಜೆಪಿಗೆ ಲಾಭ ಆಗೋದಿಲ್ವೇ? ಇಲ್ಲಾಗಿದ್ದು ಕೂಡ ಅದೇನೆ. ಯಾವ ಹಿಂದುಳಿದ ವರ್ಗಗಳ ಮತಗಳ ಮೇಲೆ ನಿತೀಶ್ ಅಂಡ್ ಟೀಮ್ ಕಣ್ಣಿಟ್ಟಿತ್ತೋ ಅದೇ ವರ್ಗದ ಮತಗಳನ್ನ ಬಿಜೆಪಿ ಕನ್ಸಾಲಿಡೇಟ್ ಮಾಡ್ಕೊಳ್ತು. ಹೀಗಾಗಿ ನಿತೀಶ್ ತಮ್ಮ ನಿಲುವನ್ನ ಬದಲಿಸಿಕೊಂಡು ಈಗ NDA ಜೊತೆ ನಿಂತಿದ್ದಾರೆ. ಹೇಳಿ ಕೇಳಿ modi ಕೂಡ ಹಿಂದುಳಿದ ವರ್ಗದ ನಾಯಕ. ಹೀಗಿರುವಾಗ modi ಅವರನ್ನ ಎದುರಿಸುವ ಸಂದರ್ಭದಲ್ಲಿ ಹಿಂದುಳಿದ ವರ್ಗದ ಮತಗಳು ಕೂಡ ಕೈಕೊಟ್ರೆ ತುಂಬಾನೇ ಸಮಸ್ಯೆ ಉಂಟಾಗಬಹುದು ಅನ್ನೋದು ನಿತೀಶ್ ಅವರಿಗೆ ತುಂಬಾನೇ ಬೇಗ ಗೊತ್ತಾಯ್ತು. ಹೀಗಾಗಿ ನಿತೀಶ್ ಕುಮಾರ್ ಉಪಾಯವಾಗಿ NDA ತೆಕ್ಕೆಗೆ ಜಾರಿದ್ದಾರೆ. ಈ ಮೂಲಕ ನರೇಂದ್ರ modi ಬಿಹಾರದಲ್ಲಿ ಒಂದೇ ಕಲ್ಲಿಗೆ ಹತ್ತಾರು ಹಕ್ಕಿಗಳನ್ನ ಹೊಡೆದಿದ್ದಾರೆ. ಅಲ್ಲಿ ಇಂಡಿ ಕೂಟ ಒಡೆದು ಹೋಗಿದೆ. ಲಾಲು ಪ್ರಸಾದ್ ಅವರ ಪಕ್ಷಕ್ಕೆ ಅಧಿಕಾರ ಇಲ್ಲದಂತಾಗಿದೆ. ತೇಜಸ್ವಿ ಯಾದವ್ ಅವರ ಮುಖ್ಯಮಂತ್ರಿಯ ಕನಸು ಕನಸಾಗೆ ಉಳ್ಕೊಂಡಿದೆ. ನಿತೀಶ್ ಮತ್ತೆ NDA ತೆಕ್ಕೆಗೆ ಬಂದಿದ್ದಾರೆ. ಈ ಮೂಲಕ ಬಿಹಾರದಲ್ಲಿ ಲೋಕಸಭೆಗೆ ಇದ್ದ ತೊಡಕನ್ನ modi ನಿವಾರಿಸಿಕೊಂಡು ಬಿಟ್ಟಿದ್ದಾರೆ. ಇನ್ನೇನಿದ್ರೂ ಲೋಕಸಭಾ ಚುನಾವಣೆಗಳತ್ತ ಬಿಜೆಪಿ ಗಮನ ಹರಿಸಲಿದೆ. ಇದು ಗೆಳೆಯರೆ, ಕರ್ಪೂರಿ ಠಾಕೂರ್ ಅನ್ನೋ ಹಿಂದುಳಿದ ವರ್ಗದ ನಾಯಕರಿಗೆ ಭಾರತ ರತ್ನವನ್ನು ಕೊಡೋದ್ರ ಮೂಲಕ ಕೈಜಾರಿ ಹೋಗ್ತಾ ಇದ್ದ ಬಿಹಾರವನ್ನ ಮತ್ತೆ ತನ್ನ ತೆಕ್ಕೆಗೆ ತೆಗೆದುಕೊಂಡಿರುವ ಬಿಜೆಪಿಯ ತಂತ್ರಗಾರಿಕೆಯ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವನ್ನ ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.